ಎಲ್ಲರೂ ಹಿಂದಿದ್ದೀವಿ.
ಅಲ್ಲ, ಯತ್ನಾಳ್ ಅವ್ರ ಹಿಂದೆ ಅಡ್ಡಾಡ್ಲಿಕ್ಕೆ ತೊಂದರೆ ಆಯ್ತಾ ಅಂತ ಬರೇ ಯತ್ನಾಳ್ ಅವ್ರ ಮನೆಗೆ ಹೋಗಿ ಕೂಡ್ತಾರೆ, ಅವ್ರ ಬಗ್ಗೆ ಸರ್ವೆ ಮಾಡ್ತಾರೆ ಅಂತೇಳಿ ಕಾಶಪ್ಪನವ್ರು ಇದು ಮಾಡ್ತಾರೆ.
ಯಾರು ಯತ್ನಾಳ ನಾ ಏನೋ ಅವ್ರ ಕಡೆಯಿಂದ ಉಪಕಾರ ತೊಗೊಂಡಿಲ್ರಿ. ಯಾವ ಸ್ವಾಮಿಗಳ ಯಾವ ಜಗದ್ಗುರುಗಳ ಕಡೆನೂ ನಾ ತೊಗೊಂಡಿಲ್ಲ. ಯಾವ ಜಗದ್ಗುರುಗಳು ಹೋಗಿ ಕಾಲು ಮುಗಿದು ನನಗೆ ಮಂತ್ರಿ ಮಾಡಿಸ್ರಪ್ಪ ಅವ್ರ, ನಿಮ್ಗೆ ಹನ್ನೊಂದು ಲಕ್ಷ ರೂಪಾಯಿ ಪಾದ ಪೂಜೆ ಮಾಡ್ತೀನಿ, ಯಾವ ಸ್ವಾಮಿ ಬಳಿ ಹೋಗೋದಿಲ್ಲ. ಭಾಳ ಸ್ವಾಮಿಗಳ ಕಾಲು ಮುಗಿದು ಭಾಳ ಕಡಿಮೆ. ನಾ ಭಾಳ ಅಂದ್ರೆ ಭಾಳ ನನಗೆ ಯೋಗ್ಯ ಅನ್ನಿಸಿದ್ರೆ ಸಿದ್ದೇಶ್ವರಪ್ಪ ಅವರು ಕೆಲವೊಂದು ಮಂದಿ ಅದಾರ, ಅವ್ರ ಅತ್ತೆ ಕಾಲು ಮುಗಿತೀವಿ. ಹಾಂ, ಎಲ್ಲರಿಗೂ ಕಾಲು ಮುಗಿಯೋ ಮಗನೂ ಅಲ್ಲ ಅವ.
ಅದು ಯಾಕೆ ನಿಮ್ಮನ್ನ ಟಾರ್ಗೆಟ್ ಕಾಶಪ್ಪನವ್ರು ಯಾಕೆ ಮಾಡ್ತಾರೆ?
ಹಂಗೆ ಅವ ಏನದ, ನೀವು ಯಾಕೆ ಮೀಡಿಯಾದವ್ರು ಅವ್ನ ಹೈಲೈಟ್ ಮಾಡಕತ್ತೀರಿ ಗೊತ್ತಿಲ್ಲ. ಒಬ್ಬೊಬ್ರು ಅಯೋಗ್ಯರನ್ನ ಇಟ್ಟು ಹೀರೋ ಮಾಡ್ಲಕ್ಕೆ ಹೋಗ್ತಿರಲ್ಲ ನಿಮ್ಮ ಟಿ ಆರ್ ಪಿ ಸಲುವಾಗಿ. ಅಂತ ಲೋ ಲೋಪರ್ಗಳನ್ನೆಲ್ಲ ನೀವು ಮಾಡಬಾರ್ದು. ಅವನ್ನ ಅವನ ಸಂಸ್ಕೃತಿ ಹೆಂಗೈತೆ ನೋಡಿಬಿಡ್ರಲ್ಲ. ಏನಾರ ಅದು ವಿಭೂತಿ ಹಚ್ಕೊಂಡಿದ್ದಕ್ಕೆ ಮರ್ಯಾದೆ ಐತೆ. ಅದು ವಿಭೂತಿ ಅಂದ್ರೆ ಎದಕ್ಕೆ? ಅದು ಆಯಿಲ್ ಪೇಂಟ್ ಯಾರು ಹಚ್ಕೋತಾರನ್ನ? ನಾನು ಹಚ್ಕೋತೀನಿ ದಿನ ವಿಭೂತಿ. ನಾನು ಗೋಶಾಲಾಗ ನಾನೇ ಸ್ವತಃ ವಿಭೂತಿ ತಯಾರು ಮಾಡಿದ್ವಿ, ನಾ ಹಚ್ಕೋತೀನಿ. ಕಣ್ಣಿಗೆ ಕಾಣಿಸ್ಬಾರ್ದು ಅದು
ಅವ್ರದ್ದು ಯಾವಾಗಲೂ ಹಂಗೆ ಇರ್ತದೆ.
ವಿಭೂತಿ, ಕಣ್ಣಿಗೆ ಕಾಣಿಸ್ಬಾರ್ದು. ಅದು ನಿಜವಾದ ವಿಭೂತಿ. ಕಣ್ಣಿಗೆ ಹಾಕ್ತದಲ್ಲ ಆಯಿಲ್ ಪೇಂಟ್ನಾಗ, ಅದು ನಕಲಿ. ಈ ಬಸವಣ್ಣ ತತ್ವ ಕೆಲವೊಂದು ಮಂದಿ ಹೇಳಲ್ಲ ಪುಟ್ರದಾರಲ್ಲ, ಅವರು ಹಂಗೆ ಸುಮ್ಮನೆ ಬಸವಣ್ಣ ಹೆಸರು ಹೇಳ್ತಾರ, ಮುಂಜಾನೆ ಕತ್ರಿ ಕೆಲಸ ಮಾಡ್ತಾರೆ.
ಈಗ
ಆದ್ರೆ ಬಸವಣ್ಣನ ಮರ್ಯಾದೆ ಕೇಳಿಲಕತ್ತಾರ ಅವರು. ಬಸವಣ್ಣನ ತಗೊಂಡು ಹಿಂದೂ ಧರ್ಮಕ್ಕೆ ಬೈತಾರೆ, ಸನಾತನ ಧರ್ಮ ಬೈದು ಬಸವಣ್ಣ ತತ್ವ ಒಪ್ಕೊಂಡು. ಬಸವಣ್ಣ ಎಲ್ಲರೇ ಹಿಂದೂ ಧರ್ಮಕ್ಕೆ ಬೈದಿದ್ದು ಒಂದು ವಚನ ತೋರ್ಸ್ರಪ್ಪ, ಒಂದು ವಚನ ತೋರಿಸಿ ನಿಮ್ಗೆ ಹತ್ತು ಲಕ್ಷ ಒಂದು ಸಾವಿರ ರೂಪಾಯಿ ಕೊಡ್ತೀನಿ. ಬಸವಣ್ಣವ್ರು ಹಿಂದೂ ಧರ್ಮಕ್ಕೆ ಬೈದ್ರು, ಸನಾತನ ಧರ್ಮಕ್ಕೆ ಬೈದ್ರು, ಮೂಢನಂಬಿಕೆಗಳೇನದೋ ಅದ್ರ ಬಗ್ಗೆ ಅವ್ರು ಹೇಳ್ಯಾರ. ಹಿಂಗಿರ್ಬೇಡಪ್ಪ, ಹಿಂಗೆ ನೀವು ಬ್ರಾಹ್ಮಣರಿಗೆ ಬೈತಾರೆ ಬಸವಣ್ಣನವರು. ಸ್ವತಃ ಬಸವಣ್ಣ ಬ್ರಾಹ್ಮಣರು ಅದಲ್ಲ, ಬ್ರಾಹ್ಮಣರು ಮಾಡಿ ಕುಲಕರ್ಣಿ ಮನೆಗೆ ಹುಟ್ಟ್ಯಾರಲ್ಲ ಬಸವಣ್ಣ. ಹಾ, ಹೌದಿಲ್ಪ?
ಹೌದು,
ಕುಲಕರ್ಣಿ ನೀವೇ ಅವ್ರ ಏನೋ ಜನ್ಮದಾತ್ರ, ಹಾ, ಅವ್ರು ಬ್ರಾಹ್ಮಣರಿಗೆ ಬೈತಾರೆ.
ಇಲ್ಲೇ ಅದಾರ ಮೊಬೈಲ್.
ಬ್ರಾಹ್ಮಣ ಸಮುದಾಯ ಬಂದಂತ ಬಸವಣ್ಣ ಒಂದು ಒಳ್ಳೆಯ ಧರ್ಮ ಕೊಡಬೇಕು, ಒಂದು ಸರಳ ಧರ್ಮ ಕೊಡ್ಬೇಕಂತ ಹೇಳಿ ಅಲ್ಲಿ ಇರುವಂಥ ಸನಾತನ ಧರ್ಮದಲ್ಲಿರುವಂಥ ಕೆಲವೊಂದು ಬದಲಾವಣೆ ಮಾಡೋದ ಹೊರತು ಬಸವಣ್ಣನ ನಾವು ಸಮಾಜ ಸುಧಾರಕದ ಕರಿತೀವಿ. ನೀವು ಒಯ್ದು ಅವ್ರನ್ನ ಒಂದು ಪೇಟೆಂಟ್ ಮಾಡ್ಕೊಂಡ್ಬಿಟ್ರಿ. ಕೆಲವೊಂದು ಮಂದಿ ಬಸವಣ್ಣ ಅಂದ್ರೆ ಅವ್ರು ಅವ್ರದ್ದೇ ಅನ್ನಂಗೆ ಮಾಡ್ಕೊಂಡಾರ, ಏನೇನೇನೋ ಬರೀತಾರ. ಲಗ್ನದ ಅಕ್ಕಿ ಕಾಳು ಹಾಕ್ಬೇಡ ಅಂತಾರೆ, ಬಸವಣ್ಣ ಹೇಳ್ಯಾನ ಎಲ್ಲಿಯೂ ಅಕ್ಕಿ ಕಾಳು ಹಾಕ್ಬೇಡ, ಇವರೇ ಬಸ್ತಾರ.
ರೀಲ್ಸ್ ನಾವು ಬರ್ಲಾರ.
ಒಂದರ ತೋರ್ಸ, ಒಂದು ಬಸವಣ್ಣನ ವಚನದಾಗ ಹಿಂದೂ ಧರ್ಮಕ್ಕ ಸನಾತನ ಧರ್ಮಕ್ಕ ಬೈದಿದ್ದ ಏನಾರ ಐತೆ?
ಮತ್ತೆ ಲೈವ್ ಮಾಡ್ತಾನೆ ಬ್ಯಾಡ ಅಂದ.
ಇಲ್ಲ. ಸ್ವತಃ ಬಸವಣ್ಣನೇ ಶಿವನ ಪೂಜೆ ಪೂಜೆ ಸಂಗಮನಾಥ ಯಾಕಂದ, ಈಶ್ವರನ ಎಲ್ಲ ಸಂಗಮನಾಥ ಅಂದ್ರ ಅಂದ್ರವ ನಾಸ್ತಿಕ ಅಲ್ಲ ಬಸವಣ್ಣ, ಆಸ್ತಿಕ.
ಮತ್ತೆ ಬರೋಟ
ಈ ಕಳ್ಳನ ಮಕ್ಕಳ ನಾಸ್ತಿಕರು ಅವನ್ನ ಕಮ್ಯುನಿಸ್ಟ್ ಲೀಡರ್ ಮಾಡ್ಕೊಂಡ್ಬಿಟ್ಟಾರ ಬಸವಣ್ಣನ. ಭಾರತೀಯ ಕಮ್ಯುನಿಸ್ಟ್ ಲೀಡರ್ ಯಾರಪ್ಪ ಅಂದ್ರೆ ಬಸವಣ್ಣ. ಯಾಕಂದ್ರೆ ಸುಮ್ಮ ಭಗತ್ ಸಿಂಗ ಅವ ಕಮ್ಯುನಿಸ್ಟ್ರ? ಇವರು ಇಂಥದ್ದು ಮಾಡಿ ದೇಶನಾಗ ಸನಾತನ ಧರ್ಮಕ್ಕೆ ಬೈಯುವಂಥ ಒಂದು ಗ್ಯಾಂಗ್ ಏನೈತಲ್ಲ, ಕ್ಯಾಮಿ ಇಟ್ಕೊಂಡು ಈ ದಂಧ ಮಾಡ್ಲಕತ್ತಾರ. ಕೆಲವೊಂದು ಕ್ಯಾಮಿ ಹಾಕೊಂಡವ್ರು ಇದೇ ದಂಧ ಮಾಡ್ತಾರೆ. ಬಸವಣ್ಣನ ಹೆಸರು ಹೇಳ್ಕೊಂಡು ಅವ್ರದೊಂದು ಉದ್ಯೋಗ. ಅದಕ್ಕೆ ನಾ ಹೇಳ್ತೀನಿ, ಕೂಡಲ ಸಂಗಮ ಸ್ವಾಮಿಗಳು ಸಮುದಾಯ ನೋಡ್ರಿ, ಇವತ್ತ ಟೂ ಡಿ ಮಾಡಿಸಿದ್ವಿ ನಾವು ಇಟ್ಟೆಲ್ಲ ಹೋರಾಟ ಮಾಡಿ ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗ.
ಬಿಜೆಪಿ ಬರ್ತಾರೆ ಬಿಜೆಪಿ ಬರ್ತಾರೆ ತಕ್ಷಣ ಗಾಳಿ ಸುದ್ದಿ ಉಂಟು. ಹಾಂ ಸರ್.
ಟೂ ಡಿ ಒಳಗೆ ಯಾರ್ಯಾರು ಅದಾರ? ಇಡೀ ಲಿಂಗಾಯತರು ಎಲ್ಲಾರು ಅದಾರ, ಜೈನರು ಅದಾರ, ಕ್ರಿಶ್ಚಿಯನ್ರು ಅದಾರ, ವೈಷ್ಣವ್ರು ಅದಾರ.
ಬರೋಬ್ಬರಿ.
ಇಷ್ಟು ಸಮುದಾಯ ಕೂಡಿ ಟೂ ಡಿ ಏಳು ಪರ್ಸೆಂಟ್ ಕೊಟ್ಟಾರಿ. ಈ ಎಲ್ಲ ಬರೀ ಲಿಂಗಾಯತರಿಗೆ ಪಂಚಮಸಾಲಿ ಕೊಟ್ಟಿಲ್ಲ. ಅದು ಯಾರು ಹೋರಾಟದ ಫಲ? ಕೂಡಲ ಸಂಗಮ ಸ್ವಾಮಿಗಳ ಹೋರಾಟ. ಲಿಂಗಾಯತರೊಳಗೆ ಎಷ್ಟೋ ಸಣ್ಣ ಕಮ್ಯುನಿಟಿ ಅದಾವ, ಅವ್ರಿಗೆ ಮೀಸಲಾತಿ ಇರಲಿಲ್ಲ, ಜೈನ್ ಸಮಾಜಕ್ಕೆ ಇರಲಿಲ್ಲ. ಈ ಟೂ ಡಿ ಒಳಗೆ ನಾವು ಹಾಕೀವಿ. ಈಗ ಅಲ್ಪಸಂಖ್ಯಾತರು ಅಂದ್ಕೊಳ್ಳೇನೆ ಬರೀ ಮುಸ್ಲಿಮರು ಅಟ್ಟೆ ಅಲ್ಲ, ಅಲ್ಲಿ ಜೈನರು ಅದಾರ, ಕ್ರಿಶ್ಚಿಯನ್ರು ಅದಾರ, ಅಲ್ಲಿ ಪಾರ್ಸಿಗಳದಾರ, ಬೌದ್ಧರು ಅದಾರ. ಮೈನಾರಿಟಿ ಅಂದ್ಕೊಳ್ಳೇನೆ ಅವ್ರ ಮುಸ್ಲಿಂ ಅಟ್ಟೆ ಅಲ್ಲ, ಬರೀ ಅವ್ರಿಗೆ ಅಟ್ಟೆ ಅನುದಾನ ಕೊಡ. ಅದಕ್ಕೆ ನಾವು ವಿಧಾನಸಭೆ ಜಗಳ ಆಗಿದ್ದು ನಮ್ಗೆ ಜಮೀರ್ ಅಹಮದ್ ಖಾನ್. ಜಮೀರ್ ಅಹಮದ್ ಖಾನ್ ಒಂದು ಸರ್ಕ್ಯುಲರ್ ತೆಗೆದಿದ್ರು, ಏನು ಎಲ್ಲ ಅಲ್ಪಸಂಖ್ಯಾತರ ಡೆವಲಪ್ಮೆಂಟ್ ಏನು ಫಂಡ್ ಐತಲ್ಲ, ಅದು ಏಯ್ಟಿ ಪರ್ಸೆಂಟ್ ಮುಸ್ಲಿಮರು, ಟೆನ್ ಪರ್ಸೆಂಟ್ ಕ್ರಿಶ್ಚಿಯನ್ರು, ಟೆನ್ ಪರ್ಸೆಂಟ್ನಾಗ ಜೈನರು, ಸಿಖ್ರು, ಬೌದ್ಧರು, ಪಾರ್ಸಿಗಳು. ಅದನ್ನೇ ನಾನು ನೀ ಹೆಂಗೆ ತೆಗಿಲಾಕ ಬರ್ತೇನೆ? ನೀ ಯಾರು ಮೊದಲ ಅಲ್ಪಸಂಖ್ಯಾತರೊಳಗೆ ಅರ್ಜಿ ಕೊಡ್ತಾರ ಅವರಿಗೆ ಕೊಡ್ಬೇಕು. ನೀ ಈಗ ನೈಂಟಿ ಪರ್ಸೆಂಟ್ ಏಯ್ಟಿ ಪರ್ಸೆಂಟ್ ಮಾಡಿ ನಿನ್ನ ಅಧಿಕಾರ ಇರ್ತದೆ. ಜಗಳ ತೆಗೆದು ತೆಗೆದ ಮ್ಯಾಗ ಅವತ್ತು ಆ ಸರ್ಕ್ಯುಲರ್ ತಗೊಂಡ್ರು. ನೀವು ಆಶ್ಚರ್ಯ ಅಂದ್ರೆ ಅವ್ರ ಪ್ರಿನ್ಸಿಪಲ್ ಸೆಕ್ರೆಟರಿನೂ ಜೈನೇ ಇದ್ರು.
ಹ್ಞೂ
ನಾ ಕೇಳಿದೆ, ಜೈನ ನೀವೇ ಜೈನ ಇದ್ದೀರಿ, ಈ ಸರ್ಕ್ಯುಲರ್ ಹೆಂಗೆ ತೆಗೆದು ಏನು ಮಾಡೋದು ಸರ್? ಮಂತ್ರಿಗಳು ಹೇಳಿದ್ರು, ಮಂತ್ರಿ ಬೇಕಾದ ಹೇಳ್ತಾರೆ ನಿಮ್ಮ ಕಾನೂನು. ಅವತ್ತು ಅವತ್ತೇ ಅದನ್ನ ಸರ್ಕ್ಯುಲರ್ ವಾಪಸ್ ತಗೊಂಡ್ರು. ನಮ್ಮಲ್ಲಿ ಒಂದು ಜೈನ ಮಂದಿರ ಐತಿ ಬಿಜಾಪುರ್ನಾಗ, ಮುಳ್ಳಕ್ಷಿವಾಗ, ಭಾಳ ಪುರಾತನ ಐತಿ. ಇಲ್ಲ ರೀ, ಏನೋ ತಪ್ಪಾಗಿದೆ ಯತ್ನಾಳ್ ಸಾಹೇಬ್ರೆ, ನೀವು ಯಾವುದಾದ್ರು ಹೇಳ್ರಿ ಅಲ್ಪಸಂಖ್ಯಾತ ಆ ಜೈನ ಮಂದಿರಕ್ಕೆ ಐವತ್ತು ಲಕ್ಷ ಕೊಡು ಅಂದ್ರೆ ಕೊಟ್ಟಾರೆ ಜಮೀರ್ ಅಹಮದ್ ಖಾನ್.
ಸರಿ.
ಮೊನ್ನೆ ಒಂದು ಹತ್ತು ಕೋಟಿ ರೂಪಾಯಿ ಅಲ್ಪಸಂಖ್ಯಾತರ ಒಳಗೆ ಎಲ್ಲೆಲ್ಲಿ ಇಪ್ಪತ್ತು ಕೋಟಿ ರೂಪಾಯಿ ನಮಗೆ ಬಿಜಾಪುರಕ್ಕೆ ಅಲಾಟ್ಮೆಂಟ್ ಮಾಡ್ಯಾರ ಯಾರು ಜಮೀರ್ ಅಹಮದ್ ಖಾನ್. ಅದ್ರಾಗ ಅಲ್ಪಸಂಖ್ಯಾತರು ಮುಸ್ಲಿಮರು ಕಾಲನ್ಯಾಗೂ ಹಾಕಿವಿ, ಜೈನರ ಕಾಲನ್ಯಾಗೂ ಹಾಕಿವಿ, ಕ್ರಿಶ್ಚಿಯನ್ ಕಾಲನ್ಯಾಗ ಎಲ್ಲ ಅಲ್ಪಸಂಖ್ಯಾತರ ಫಂಡ್ ಏನೈತಲ್ಲ. ಮೊನ್ನೆ ನಾ ಇಲ್ಲಿ ರಹೀಮ್ ನಗರ, ರಾಮನಗರನಾಗ ಭೂಮಿ ಪೂಜೆ ಮಾಡಿದೆ, ಅಲ್ಲೆಲ್ಲ ಮುಸ್ಲಿಮರು ಬಂದು ನಾನು ಸನ್ಮಾನ ಮಾಡಿದ್ರು. ಅಂದ್ರೆ ಯಾವುದೇ ಒಂದು ಸಮುದಾಯಕ್ಕೆ ಸೀಮಿತ ಇಲ್ಲ. ಆ ಹೋರಾಟ ಮಾಡಿದ್ರು ನಮ್ಮ ಗುರುಗಳು. ಇವಕ್ಕೆಲ್ಲ ಮರಾಠ ಮರಾಠ ಒಂದು ಬಿಟ್ಟಿದ್ದೆ, ಜೈನ, ಮರಾಠ, ಕ್ರಿಶ್ಚಿಯನ್, ವೀರಶೈವ ಲಿಂಗಾಯತರು ಟೂ ಎದಾಗಿಲ್ಲ ಅಂತ ಯಾವ ಲಿಂಗಾಯತರು ಹೋದಾರಲ್ಲ ಅವನ್ನೆಲ್ಲ ಸೇರಿಸಿ ಟೂ ಡಿ ಎ ಕೊಟ್ಟಾರ. ಇದನ್ನು ಇಂಪ್ಲಿಮೆಂಟ್ ಆಗ್ಬೇಕಾಗೈತಿ. ಸುಪ್ರೀಂ ಕೋರ್ಟ್ನಾಗ ಕೇಸ್ ಅದ, ಅದಾದ್ಮ್ಯಾಗ ಈ ಸರ್ಕಾರ ಜಕ್ಕಸ್ತು ಮಾಡ್ಬೇಕಾಗ್ತದೆ.
ಅಲ್ಲ, ಈಗ ಸ್ವಾಮೀಜಿಗಳಿಗೇನೆ ಜೀವ ಬೆದರಿಕೆ ಇದೆ, ಮುಸ್ಲಿಮರಿಂದ ಅವ್ರನ್ನ ಹತ್ಯೆ ಮಾಡ್ಲಿಕ್ಕೆ ಸಂಚು ನಡೆದಿದೆ ಅಂತ ಬೆಲ್ಲದವರು ಆರೋಪ ಮಾಡ್ತಾರೆ.
Ashok sir, Ashok sir, Ashok sir, B J P ಬರ್ತಾರೆ
ಏನು ಬೆಲ್ಲದವ್ರಿಗೆ ಗೊತ್ತಪ್ಪ, ಅವರು
ಇದ್ರ ಬಗ್ಗೆ ಏನು ಮಾಹಿತಿ?
ಗಾಳಿ ಸುದ್ದಿ ಐತೆ.
ವಿಧಾನಸಭೆ ಉಪನಾಯಕರು.
ಯಾರು
ಇರೋದ್ರಿಂದ ಮಾಹಿತಿ ಬಹಳಷ್ಟು ಇರ್ತಾವು, ಬಲ್ಲಿ ಇರುವುದಿಲ್ಲ. ನಾನು ಉಚ್ಚಾಟಿತ ಬಿ ಜೆ ಪಿ ಮೀನ್ಸ್ ಪಕ್ಷೇತರ ಶಾಸಕ.
ಸಾಮಾನ್ಯ
ಈಗ ನನಗೇನು ಬಿ ಜೆ ಪಿನೂ ಸಂಬಂಧ ಇಲ್ಲ, ಕಾಂಗ್ರೆಸ್ ಸಂಬಂಧ ಇಲ್ಲ, ಜೆ ಡಿ ಎಸ್ ಸಂಬಂಧ ಇಲ್ಲ. ಓನ್ಲಿ ಕರ್ನಾಟಕ ಜನರ ಹಿತ ಅಷ್ಟೇ ಸಂಬಂಧ.
ಸಮಾಜದವರಾಗಿ ಆ ರೀತಿ ಏನಾದ್ರು ನಡೆದಿದೆ ಸರ್ ಸಂಚು ಒಂದು ಸ್ವಾಮೀಜಿಗಳ?
ಏನು ಅವ್ರಿಗೆ ಅವ್ರಿಗೆ ಕೇಳ್ರಿ, ನನಗೇನು ಗೊತ್ತಾ? ಸುಮ್ಮ ಸುಮ್ಮನೆ ನಾನು ಹಂಗೆ ಆರೋಪ ಮಾಡ್ಲಕ್ಕೆ ಹೋಗುದಿಲ್ಲ.
ಸ್ವಾಮೀಜಿ ಈಗ ಮುಂದೆ ಈಗ ಬೀಗ ಬೀಗ ಹಾಕಿದ ವಿಚಾರ ಮತ್ತೆ ಅವ್ರು ಏನ್ ಹೇಳ್ತಾ ಇದಾರೆ, ಮ- ಪರ್ಯಾಯವಾಗಿ ಮತ್ತೊಬ್ಬರು ಸ್ವಾ- ಸ್ವಾಮೀಜಿ ಅವ್ರನ್ನ ನಾವು ತಂದು ಕೊಡಿಸ್ತೀವಿ ಕಾಶಪ್ಪನವ್ರು ಹೇಳ್ತಾರೆ.
ಯಾವ ಮಗ ಬೇಡ ಅಂತಾನ್ರಿ?
ಹ್ಮ್.
ಹಿಂದಕ್ಕೆ ಇಲ್ಲಿ ಒಂದು ಬಬಲೇಶ್ವರನ ಹೋಗಿ ಕುಂಡ್ರಸದ್ರಲ್ಲ ಆಚೆ ಪಡಸಲ್ಗ್ಯಾಗ, ಏನು ರಕ್ತ ಕ್ರಾಂತಿ ಐತೆ, ಏನೋ ರಕ್ತದ ಹೊಳಿ ಹರಿತಾವ, ಏನು ಸುಡ್ಗಾಡ ಆಗೋದಿಲ್ಲ ಹೋಗೋದಿಲ್ಲ. ಬರೇ ಸ್ವಾಮಿಗಳು ಹೆಚ್ಚು ಮಾಡೋದ್ರಿಂದ ಹೆಚ್ಚು ಸ್ವಾಮಿಗಳಾದ್ರೆ ಅದೊಂದು ಸಮಸ್ಯೆನೆ ಭಕ್ತರಿಗೆ. ಯಾರ ಮಟ್ಟಕ್ಕೆ ಹೋಗ್ಬೇಕು? ಅವನ ಮಟ್ಟಕ್ಕೆ ಹೋದ್ರೆ ಇವ ಸೆಟ್ಟಿತಾನೆ, ಇವನ್ ಮಟ್ಟಕ್ಕೆ ಹೋದ್ರೆ ಅವ ಸೆಟ್ಟಿತಾನೆ. ಪಾಪ ಭಕ್ತರು ತೊಂದರೆ ಒಳಗೆ ಬೀಳ್ತಾರೆ, ಅವನೇ ಆಗಿಬಿಡು ಅಂತೇಳಿ ಸುಮ್ಮನೆ.
ಅಲ್ಲ, ನಿಮಗೆ ಬೇರೆ ಪರ್ಯಾಯ ಮಠನೇ ಮಾಡ್ತೀವಿ ಬೇಕಿದ್ರೆ ಸ್ವಾಮೀಜಿಗಳೇ ಅಂತ ಹೇಳಿ ಸಿ ಸಿ ಪಾಟೀಲ್ ಹೇಳಿದ್ದಾರೆ.
ಸ್ವಾಮೀಜಿನೂ ಹೇಳಿಕೆ ಕೊಡ್ತಾರೆ.
ಪರ್ಯಾಯ ಮಠ ಅನ್ಬೇಡ್ರಿ, ಪರ್ಯಾಯ ನೋಡ್ರಿ. ಈಗ ಅದು ಯಾವುದೋ ಟ್ರಸ್ಟ್ ಮಾಡ್ಯಾರ, ಪಂಚಮಸಾಲಿ ಏನೋ ಲಿಂಗಾಯತ್ ಪಂಚಮಸಾಲಿ ಟ್ರಸ್ಟ್ ಅಂತ ಒಂದು ಮಾಡ್ಯಾರ.
ಫೋನ್ ಯಾರು ಫೋನ್?
ಅಲ್ಲಿರೋ ಕಳ್ಳ ನನ್ನ ಮಕ್ಕಳು ಅದಾರ ಕೆಲವೊಂದು. ಪ್ರಬಣ್ಣ ಹುಣಸಿಕಟ್ಟೆ ತಗೊಳ್ಳು ಫಾರ್ ಎಕ್ಸಾಂಪಲ್, ದೊಡ್ಡ ವ್ಯಾಪಾರಸ್ಥ ಅವನು ಗದಗದ.
ಹ್ಮ್ ಹ್ಮ್
ಅವ ಏನು ಮಾಡ, ಅವೊಬ್ಬ ಇಲ್ಲಿ ಧಾರವಾಡದಾಗ ಒಬ್ಬ ಅದಾನ, ಏನೋ ಹೆಸರೈತೆ. ಅವ್ರು ಏನು ಮಾಡ್ಯಾರ, ಈ ಸಮಾಜ ಕೊಟ್ಟಂತ ಆಸ್ತಿನ ಅವು ಎರಡು ಕುಟುಂಬದವರ ಫ್ಯಾಮಿಲಿ ಟ್ರಸ್ಟ್ ಮಾಡ್ಕೊಂಡಾರ.
ಹೌದು
ಅವ್ರ ಮಕ್ಕಳು ಮೊಮ್ಮಕ್ಕಳನ್ನೇ ಅದ್ರ ಟ್ರಸ್ಟಿ ಆಗೋದು. ಯಾವ ಉಳ್ಕಿದ ಸಮಾಜನಾಗಿರೋರು ಈಗ ಯಾರು ಒಬ್ಬ ಸಮಾಜನಾಗ ಒಳ್ಳೆ ಮನುಷ್ಯ ಅದಾನ ಅವ್ನ ಕೈ ಕೊಡ್ಬೇಕಂದ್ರೆ ಬರುವುದೇ ಇಲ್ಲ.
ಹೌದು.
ಹಂಗೆ ಮಾಡ್ಕೊಂಡ್ರೆ ಆ ಅವ್ರಿಗೆ ನೀಗುದಿಲ್ಲ ಅಂತೇಳಿ ನಾನು ಹುಬ್ಬಳ್ಳಿಯಾಗ ಜಾಡಿಸಿದೆ ಅವ್ರಿಗೆ, ಅದಕ್ಕೆ ಫ್ಯಾಮ್ಲಿಗೆ ಮಕ್ಕಳೇ ನಿಮ್ಮ ಸಮ ಸಮಾಜದ್ದು ದೇವ್ರದ್ದು ತಿಂದವ್ರ.